ಭಾರತದ ಸಂವಿಧಾನದ ವಿಧಿ ನೂರ ನಾಲ್ಕು ಆರ್ಟಿಕಲ್ ನೂರ ನಾಲ್ಕು ಸಂಸತ್ತಿನ ಸದಸ್ಯರಿಗೆ ಸಂಬಂಧಿಸಿದ ಒಂದು ಪ್ರಮುಖ ಶಿಸ್ತು ಕ್ರಮದ ನಿಯಮವಾಗಿದೆ. ಇದು ಮುಖ್ಯವಾಗಿ ಅರ್ಹತೆ ಇಲ್ಲದಿದ್ದರೂ ಅಥವಾ ಅನರ್ಹಗೊಂಡಿದ್ದರೂ ಸಂಸತ್ತಿನ ಕಲಾಪಗಳಲ್ಲಿ ಭಾಗವಹಿಸುವ ವ್ಯಕ್ತಿಗಳಿಗೆ ವಿಧಿಸುವ ದಂಡದ ಬಗ್ಗೆ ವಿವರಿಸುತ್ತದೆ. ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ ನೂರ ನಾಲ್ಕು ಶಪಥ ಅಥವಾ ಪ್ರಮಾಣವಚನ ಸ್ವೀಕರಿಸುವ ಮೊದಲು ಅಥವಾ ಅರ್ಹತೆ ಇಲ್ಲದಿದ್ದಾಗ ಸದನದಲ್ಲಿ ಕುಳಿತುಕೊಳ್ಳುವುದು ಮತ್ತು ಮತದಾನ ಮಾಡುವುದಕ್ಕೆ ದಂಡ. ಈ ವಿಧಿಯ ಪ್ರಕಾರ ಒಬ್ಬ ವ್ಯಕ್ತಿಯು ಈ ಕೆಳಗಿನ ಸಂದರ್ಭಗಳಲ್ಲಿ ಲೋಕಸಭೆ ಅಥವಾ ರಾಜ್ಯಸಭೆಯ ಕಲಾಪಗಳಲ್ಲಿ ಭಾಗವಹಿಸಿದರೆ ಅಥವಾ ಮತ ಚಲಾಯಿಸಿದರೆ ದಂಡ ತೆರಬೇಕಾಗುತ್ತದೆ. ಒಂದು, ಶಪಥ ಮಾಡದಿದ್ದಲ್ಲಿ ವಿಧಿ ತೊಂಬತ್ತೊಂಬತ್ತರ ಅಡಿಯಲ್ಲಿ ಅಗತ್ಯವಿರುವ ಶಪಥ ಅಥವಾ ಪ್ರಮಾಣವಚನವನ್ನು ಸ್ವೀಕರಿಸುವ ಮೊದಲೇ ಸದನದ ಕಲಾಪದಲ್ಲಿ ಭಾಗವಹಿಸಿದರೆ. ಎರಡು, ಅರ್ಹತೆ ಇಲ್ಲದಿದ್ದಲ್ಲಿ ತಾನು ಆ ಸದನದ ಸದಸ್ಯನಾಗಲು ಅರ್ಹನಲ್ಲ ಎಂದು ಆ ವ್ಯಕ್ತಿಗೆ ತಿಳಿದಿದ್ದರೂ ಕಲಾಪದಲ್ಲಿ ಭಾಗವಹಿಸಿದರೆ. ಮೂರು, ಅನರ್ಹಗೊಂಡಿದ್ದಲ್ಲಿ ಯಾವುದೇ ಕಾನೂನಿನ ಅಡಿಯಲ್ಲಿ ಸಂಸತ್ತಿನ ಸದಸ್ಯತ್ವದಿಂದ ಅನರ್ಹಗೊಂಡಿದ್ದರೂ, ಉದಾಹರಣೆಗೆ ಪಕ್ಷಾಂತರ ವಿರೋಧಿ ಕಾಯ್ದೆಯಡಿ ಅಥವಾ ಇತರ ಕಾರಣಗಳಿಂದ ಸದನದಲ್ಲಿ ಕುಳಿತುಕೊಂಡರೆ. ನಾಲ್ಕು, ನಿಷೇಧವಿದ್ದಾಗ ಸಂಸತ್ತಿನ ಯಾವುದೇ ಕಾನೂನಿನ ಮೂಲಕ ಸದನದಲ್ಲಿ ಭಾಗವಹಿಸದಂತೆ ಆ ವ್ಯಕ್ತಿಗೆ ನಿರ್ಬಂಧವಿದ್ದರೂ ಭಾಗವಹಿಸಿದರೆ. ವಿಧಿಸಲಾಗುವ ದಂಡದ ಮೊತ್ತ. ಮೇಲಿನ ನಿಯಮಗಳನ್ನು ಉಲ್ಲಂಘಿಸಿ ವ್ಯಕ್ತಿಯು ಸದನದಲ್ಲಿ ಕುಳಿತುಕೊಂಡ ಅಥವಾ ಮತ ಚಲಾಯಿಸಿದ ಪ್ರತಿದಿನಕ್ಕೆ ಐನೂರು ರೂಪಾಯಿಗಳ ದಂಡವನ್ನು ವಿಧಿಸಲಾಗುತ್ತದೆ. ಈ ದಂಡವನ್ನು ಆ ವ್ಯಕ್ತಿಯಿಂದ ಸರ್ಕಾರಕ್ಕೆ ಬರಬೇಕಾದ ಸಾಲ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅದನ್ನು ವಸೂಲಿ ಮಾಡಲಾಗುತ್ತದೆ. ಈ ವಿಧಿಯ ಉದ್ದೇಶವೇನು? ಸದನದ ಪವಿತ್ರತೆ, ಸಂಸತ್ತಿನ ಕಲಾಪಗಳಲ್ಲಿ ಕೇವಲ ಕಾನೂನುಬದ್ಧವಾಗಿ ಆಯ್ಕೆಯಾದ ಮತ್ತು ಅರ್ಹರಾದ ವ್ಯಕ್ತಿಗಳು ಮಾತ್ರ ಭಾಗವಹಿಸುವುದನ್ನು ಖಚಿತಪಡಿಸಿಕೊಳ್ಳುವುದು. ಜವಾಬ್ದಾರಿ, ಸದಸ್ಯರು ತಮ್ಮ ಸಾಂವಿಧಾನಿಕ ಕರ್ತವ್ಯಗಳನ್ನು ಶಪಥ ಸ್ವೀಕಾರದಂತಹ ಪಾಲಿಸುವಂತೆ ಮಾಡುವುದು. ಅನರ್ಹರ ತಡೆ, ಸದಸ್ಯತ್ವ ಕಳೆದುಕೊಂಡ ವ್ಯಕ್ತಿಗಳು ಸದನದ ನಿರ್ಧಾರಗಳಲ್ಲಿ ಪ್ರಭಾವ ಬೀರದಂತೆ ತಡೆಯುವುದು. ಗಮನಿಸಿ, ಸಂವಿಧಾನ ರಚನೆಯಾದ ಕಾಲದಲ್ಲಿ ಐನೂರು ರೂಪಾಯಿ ದೊಡ್ಡ ಮೊತ್ತವಾಗಿತ್ತು. ಇಂದಿಗೂ ಸಂವಿಧಾನದಲ್ಲಿ ಇದೇ ಮೊತ್ತವನ್ನು ಉಳಿಸಿಕೊಳ್ಳಲಾಗಿದೆ. ಇದು ಸಾಂಕೇತಿಕವಾಗಿ ಶಿಸ್ತನ್ನು ಕಾಪಾಡುವ ಉದ್ದೇಶ ಹೊಂದಿದೆ.